ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vegetarian recipe by Uma ಚಾನಲ್ಗೆ ಸ್ವಾಗತ. ನಾನಿವತ್ತು ದಿಢೀರಾಗಿ ಮಾಡ್ಕೊಂಡು ತಿನ್ನುವಂಥ, ಫಟಾಫಟ್ ಒಂದು ಐದು ನಿಮಿಷದಾಗ ಮಾಡ್ಕೊಂಡು ತಿನ್ನುವಂಥ ಹಸಿ ಮಂಡಕ್ಕಿ ಅಂತೀವಿ ನಾವು ಇದಕ್ಕೆ. ಹಸಿ ಮಂಡಕ್ಕಿ ತಂದೀನಿ. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಆಮೇಲೆ ನೀವು ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗಿ. ನೋಡಿ ಫ್ರೆಂಡ್ಸ್, ಇದನ್ನು ನೋಡ್ತಾ ಇದ್ದರೆ ಹಾ ಬಾಯಲ್ಲಿ ನೀರು ಬರ್ತಾ ಇದೆ. ಈಗಲೂ ಇನ್ನೂ ಒಂದು ಸಲ ಮಾಡ್ಕೊಂಡು ತಿನ್ಬೇಕು ಆ ಥರ ಅನಿಸುತ್ತೆ. ನೋಡಿ, ನಾನು ಇದನ್ನ ನಮ್ಮ ಪುಟ್ಟದಾದ ಒಂದು ಗಾರ್ಡನ್ ಇತ್ತು, ಅಲ್ಲಿ ಕುತ್ಕೊಂಡು ತಿಂದೆ. ಆ ಹಿಂದೆ ಪಕ್ಷಿಗಳ ಒಂದು ಚಿಲಿಪಿಲಿ ಕಲರವ ಕೇಳ್ತಾ ಇದೆ ಅಲ್ಲ. ಬನ್ನಿ ಫ್ರೆಂಡ್ಸ್, ಇದನ್ನು ಹೆಂಗೆ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ಮತ್ತು ನೀವು ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮುಂಬರುವ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿ. ನಾ ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ನಾನು ಏನೇನೆಲ್ಲ ಹಾಕಿದೆ ಅಂತ ಹೇಳ್ತೀನಿ. ಇದನ್ನು ಒಂದು ಐದು ನಿಮಿಷದಾಗ ಮಾಡ್ಕೋಬೇಕಂತ ಹೇಳಿದ್ನಲ್ಲ. ಮತ್ತು ಇದಕ್ಕೆ ಒಲೆ ಹಚ್ಚೋ ಅಗತ್ಯನೂ ಇಲ್ಲ, ಮತ್ತು ಒಗ್ಗರಣೆ ಕೊಡಬೇಕನ್ನೋ ಅವಕಾಶನೂ ಇಲ್ಲ. ಹೀಗೆ ಹಸಿಯಾಗಿ ಎಲ್ಲನೂ ಕಲಿಸ್ಕೊಂಡು ತಿನ್ಬೋದು. ಮತ್ತು ಇದನ್ನ ಕಲಸಿದ ತಕ್ಷಣನೇ ತಿನ್ನಬೇಕು. ತುಂಬ ಹೊತ್ತು ಅಂದರೆ ಭಾಳ ಹೊತ್ತು ಇಟ್ಟರೆ ಇದು ಸ್ವಲ್ಪ ಮೆತ್ತಗಾಗೋ ಚಾನ್ಸ್ ಐತಿ. ಹಾಗಾಗಿ ಇದಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ಹೇಳ್ತೀನಿ. ನೋಡಿ, ಉಳ್ಳಾಗಡ್ಡಿ ಒಂದು ತೊಗೊಂಡಿನಿ, ಅದು ಭಾಳ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಒಂದು ಟೊಮ್ಯಾಟೊ ತೊಗೊಂಡಿನಿ, ಅದನ್ನು ಸಣ್ಣ ಕಟ್ ಮಾಡ್ಕೋಬೇಕು. ನೋಡಿರಿ, ಹಿಂಗೆ ಸಣ್ಣ ಕಟ್ ಮಾಡ್ಬೇಕು. ಉಳ್ಳಾಗಡ್ಡಿ ಕಟ್ ಮಾಡೋದು ಒಂದು ಕಲೆ ಅಂತ ಅನ್ಕೋತೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಎರಡು ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಈ ಥರ ತೊಗೊಂಡಿನಿ ನಾನು, ಅಂದರೆ ಖಾರ ಇಲ್ಲದ ಮೆಣ್ಸಿನ್ಕಾಯಿ. ಆಮೇಲೆ ನೋಡಿರಿ ಹೆಂಗೆ ಹೆಚ್ಚಿನಿ ನಾನು ಸಣ್ಣಗೆ ಒಂದೇ ಸ ಪ್ರಮಾಣದಾಗ. ನಾ ಇಳ್ಗಿಲೆ ಹೆಚ್ಚ್ತೀನಿ, ನಿಮ್ಮಂಗೆ ಚಾಪರ್ ಅಥವಾ ಕಟ್ರಲ್ಲೇ ಹೆಚ್ಚಂಗಿಲ್ಲ, ಇಳಿಗೆಲೆ ಹೆಚ್ಚ್ತೀನಿ. ಈ ಥರ ಸಣ್ಣದಾಗಿ ಹೆಚ್ಚಬೇಕು. ನಮ್ಮನೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚ್ತೀ ಅಂತಂದು ಇಷ್ಟಪಡ್ತಾರೆ. ನೋಡಿರಿ, ಒಂದು ಈ ಥರ ಒಂದು ಸ್ಟೀಲಿನ ಬೌಲ್ ಅಂದ್ರೆ ಪಾತ್ರೆ ತೊಗೋಬೇಕು. ಅದಕ್ಕೆಲ್ಲ ಇದನ್ನ ಹಾಕ್ಕೋಬೇಕು. ಇದಕ್ಕೇನು ಒಗ್ಗರಣೆ ಕೊಡೋಂಗಿಲ್ಲ, ಹಾಗೆ ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಕೈಯಿಂದ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ, ಯಾಕಂದರೆ ಎಲ್ಲದು ನೀಟಾಗಿ ಹತ್ಕೊಲಿ ಒಂದಕ್ಕೊಂದು ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮಾತ್ರ ನಾವು ಕಮ್ಮಿ ತಿಂತೀವಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋರಿ. ಈಗ ಒಂದು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಆಮೇಲೆ ಶೇಂಗಾ ಎಣ್ಣೆ ಯೂಸ್ ಮಾಡ್ತೀನಿ ನಾನು ಗಾಣದ್ದು. ಅದನ್ನೇ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ, ನಿಮಗೆ ಬೇಕಾದಷ್ಟು ಹಾಕ್ಕೋರಿ. ಆಮೇಲೆ ಎಲ್ಲನೂ ನೀಟಾಗಿ ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ಕೈಯಿಂದ ಕಲಿಸ್ಕೊಂಡ್ರೆ ಎಲ್ಲ ಹೊಂದ್ಕೋತೈತಿ. ನಾನು ನೋಡಿರಿ ಈ ಥರ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಸಿಗುತ್ತಲ್ಲ ಚುಮ್ಮರಿ ಅಂತ ಚುಮ್ಮರಿ ತೊಗೊಂಡೀನಿ. ಅಂದರೆ ಇದು ಗಟ್ಟಿ ಇರೋಂಗಿಲ್ಲ, ಏಕ್ದಮ್ ಪಳ್ಳು ಇರ್ತೈತಿ. ಆಮೇಲೆ ಬಾಯಾಗ ಹಗರ್ ಅನಿಸ್ತೈತಿ. ಈ ಥರ ನೋಡಿರಿ ಚುಮ್ಮರಿ ಇವು. ಇಂಥವು ತೊಗೊಂಡು ಅದಕ್ಕೆ ಹಾಕಿ ಕಲಸೋದು ಅಷ್ಟೇ ಕೆಲಸ. ಇದೇನು ಭಾಳ ಕೆಲಸ ಇಲ್ಲ, ಏನಿಲ್ಲ. ಇದಕ್ಕೆ ನಾನು ಇಷ್ಟು ಒಂದು ಉಳ್ಳಾಗಡ್ಡಿ ಒಂದು ಟೊಮ್ಯಾಟೋಗೆ ನಾನು ಒಂದು ಕಾಲು ಅಂದರೆ ಒಂದು ಅರ್ಧ ಪಾವು, ಒಂದು ಕಾಲು ಪಾವು ಅಂತೀವಿ ನಾವು, ಒಂದು ಅರ್ಧ ಪಾವು ಅಥವಾ ಒಂದು ಲೀಟ್ರ್ ಅಷ್ಟು ಚುಮ್ಮರಿ ಕಲಸಿದೆ. ಇದು ಇಬ್ಬರಿಗೆ ಆಗುತ್ತೆ ನೋಡಿರಿ. ಹಿಂಗೆ ಕೈಯಲ್ಲೇ ಕಲಿಸ್ಕೋಬೇಕು, ಇಲ್ಲ ಚಮಚಲ್ಲೇ ತೊಗೊಂಡ್ರೆ ಅಷ್ಟು ನೀಟಾಗಿ ಹೊಂದ್ಕೊಳಂಗಿಲ್ಲ. ಎಲ್ಲ ನೀಟಾಗಿ ಕಲಿಸ್ಕೊಂಡು ಮೇಲೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಸೀಕ್ರೆಟ್ ಅಂದ್ರೆ ಸೀಕ್ರೆಟ್ ಅಂತಲ್ಲ, ಹಾಗೆ ಒಂಥರ ಟೇಸ್ಟ್ ಕೊಡುತ್ತಾ ಅಂತ ಹೇಳ್ತೀನಿ ನೋಡಿರಿ. ಈ ಥರ ಎಲ್ಲ ಕಲಿಸ್ಕೊಂಡು ರೆಡಿ ಆಯ್ತು. ಇದಕ್ಕೆ ನಾನು ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನಷ್ಟು ಹುರ್ಗಡ್ಲೆ ಪುಡಿ ಅಂತೀರಲ್ಲ ನೀವು, ಪುಟಾಣಿ ಹಿಟ್ಟು, ಮತ್ತು ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿದರೆ ಆಹಾ ಮಸ್ತ್ ಮಜಾ ಬರುತ್ತೆ. ಇಷ್ಟಾದ್ರೆ ಸಾಕು ನೋಡಿರಿ, ಈ ಚುಮ್ಮರಿ ರೆಡಿ ಆಯ್ತು. ನೀವು ಈಗ ನೋಡಿದ ತಕ್ಷಣವೇ ನೀವು ಈಗ ಮಾಡ್ಕೊಂಡು ತಿಂತೀರಾ ಅಂದ್ಕೊಂಡೀನಿ. ನೋಡಿರಿ ಫ್ರೆಂಡ್ಸ್, ಇಷ್ಟಪಟ್ಟು ಮಾಡಿಕೊಂಡು ಮತ್ತು ನಿಮಗೂ ಶೇರ್ ಮಾಡೋಕೆ ಬಂದೀನಿ. ನೀವು ಮಾಡ್ಕೊಂಡು ತಿಂದು ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ ಹೆಂಗಾಯ್ತು ಅಂತ. ಇದೇನು ಭಾಳ ಟೈಮ್ ಹಿಡಿಯಂಗಿಲ್ಲ, ನಿಮಗೂ ಗೊತ್ತಾಗತ್ತೆ ಹೆಂಗೆ ಇದೆ ಅಂತಂದು. ಮತ್ತೊಮ್ಮೆ ಹೇಳ್ತೀನಿ ಫ್ರೆಂಡ್ಸ್, ನನ್ನ ಚಾನಲ್ಗೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರ ಫ್ರೆಂಡ್ಸ್ಗೆ ನನ್ನ ಚಾನಲ್ ಬಗ್ಗೆ ತಿಳಿಸಿ. ನಮ್ಮ ಉತ್ತರ ಕರ್ನಾಟಕದ ವಿಭಿನ್ನವಾದ ಅಡುಗೆ ನಿಮಗೆಲ್ಲರಿಗೂ ಪರಿಚಯ ಮಾಡ್ಬೇಕಂತ ಭಾಳ ಆಸೆ ಐತಿ. ಹಂಗೆ ಮುಂದೆ ಬರೋ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ನನ್ನ ಚಾನಲ್ನ ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you, thank you so much. Bye.